ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಸಣಾಪುರ ಅರಳಿಹಳ್ಳಿ ತಾಂಡಾದ ಬಂಜಾರ ಸಮುದಾಯದ ವತಿಯಿಂದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಇನ್ನೂರ ಎಂಬತ್ತೈದನೇ ಜಯಂತಿ ಪ್ರಯುಕ್ತ ಕಂಪ್ಲಿ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಕಂಪ್ಲಿ ತಾಲೂಕು ಕಚೇರಿಗೆ ಸಮುದಾಯದವರಿಂದ ಲಂಬಾಣಿ ನೃತ್ಯ ಹಾಡಿನ ಮುಖಾಂತರ ತಹಶೀಲ್ದಾರ್, ಉಪ ತಹಶೀಲ್ದಾರ್, ವಿಎ ಇವರನ್ನ ಸೇರಿಸಿ ಸಾಂಪ್ರದಾಯಿಕ ನೃತ್ಯವನ್ನ ಮಾಡಿ ಸಂಭ್ರಮಾಚರಣೆ ನೆರವೇರಿಸಲಾಯಿತು. ಇನ್ನು ಪ್ರಾಸ್ತಾವಿಕವಾಗಿ ಲಕ್ಷ್ಮಣ್ ನಾಯಕ್ ಅವರು ತಮ್ಮ ಮಾತುಗಳನ್ನು ಆರಂಭಿಸಿದ್ರು. ನಂತರ ತಹಶೀಲ್ದಾರ್ ಶಿವರಾಜ್ ಮಾತನಾಡಿ, ಸಾಧು ಸಂತರು ಹಾಗೂ ಮಹಾಪುರುಷರನ್ನ ಒಂದು ಜಾತಿಗೆ ಸೀಮಿತಗೊಳಿಸಬಾರದು. ಸಮಾಜದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದ ಅವರ ಸೇವೆಯನ್ನ ಪ್ರತಿಯೊಬ್ಬರು ಸದಾ ಸ್ಮರಿಸಬೇಕು ಹಾಗೂ ಅವರ ಜೀವನದ ತತ್ವಾದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕೆಂದು ಮಹಾಪುರುಷರು ಸ್ವಾರ್ಥವನ್ನ ಬದಿಗೊತ್ತಿ ಸಮಾಜದ ಒಳಿತಿಗಾಗಿ ಬದುಕನ್ನು ಸವಿಸಿದ್ದಾರೆ ಅಂತ ತಹಶೀಲ್ದಾರರು ಹೇಳಿದರು. ಬಂಜಾರ ಸಮುದಾಯದ ಅಧ್ಯಕ್ಷರು ಸಣಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಕೆ ಗವಿಸಿದ್ದಪ್ಪ ಮಾತನಾಡಿ, ಸಮಾಜದ ಉದ್ಧಾರಕ್ಕೆ ಉದಯಿಸಿದ ದೈವಿ ಪುರುಷ ಸಂತ ಸೇವಾಲಾಲ್ ಅವರು ಸತ್ಯ ಅಹಿಂಸೆಯನ್ನು ಬೋಧಿಸಿದ್ರು. ಸಂತ ಸೇವಾಲಾಲ್ ಬಂಜಾರ ಸಮಾಜದ ಪವಾಡ ಪುರುಷ, ಸಮಾಜದಲ್ಲಿನ ಮೌಢ್ಯತೆ ತೊಡೆದು ಹಾಕಿದ ಸಂತ. ಅವರ ವಿಚಾರಧಾರೆಗಳ ಪರಿಪಾಲನೆ ಜೊತೆಗೆ ಒಗ್ಗಟ್ಟಿನ ಮಂತ್ರದೊಂದಿಗೆ ಸರ್ಕಾರದ ಯೋಜನೆಗಳನ್ನು ಪಡಿಬೇಕು ಅಂದರು. ಸಂತ ಸೇವಾಲಾಲ್ ಟ್ರಸ್ಟ್ನ ಪ್ರಮುಖರಾದ ಲಿಂಗಪ್ಪ ಜಾಧವ್, ಹನುಮಂತಪ್ಪ ಎಲ್ ಸಂತೋಷ್, ಕುಂಡ್ಲಿಕಪ್ಪ, ನೀಲಮ್ಮ, ಪರಸಪ್ಪ ರಾಥೋಡ್, ರಾಮಚಂದ್ರಪ್ಪ, ಉಪತಹಶೀಲ್ದಾರ್ ರವೀಂದ್ರಕುಮಾರ್, ತಾಲೂಕು ಆಡಳಿತ ಸಿಬ್ಬಂದಿಗಳಾದ ರಮೇಶ್, ಮಾಲ್ತೇಶ್ ದೇಶಪಾಂಡೆ, ಲಕ್ಷ್ಮಣ ನಾಯಕ್ ವಿಎ ಸೇರಿದಂತೆ ಇತರ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Sachidananda Hiremath, N K S T V four.
Shri ಸತ್ಯ ಸೇವಾಲಾಲ್ ನಮ್ಮ ಬಂಜಾರ ಸಮಾಜಕ್ಕೆ ನಮ್ಮ ಗುರುಗಳು, ನಮಗೆ ಆದರ್ಶ ಜೀವನ ಜೀವನವನ್ನು ಕೊಟ್ಟಿರ್ತಕ್ಕಂಥವರು ಹಾಗೂ ಹಾಗೂ ನಮಗೆ ಒಂದು ಮಾರ್ಗವನ್ನು ಸೂಚಿಸತಕ್ಕಂಥ ನಮ್ಮ ಗುರುಗಳು. ಅದೇನಂತಂದರೆ, ನಮಗೆ ಮದ್ಯಮಾಂಸವನ್ನು ತಿನ್ನಬಾರ್ದು ಮತ್ತು ಕಳ್ಳತನವನ್ನು ಮಾಡಬಾರ್ದು ಮತ್ತು ಸುಳ್ತನವನ್ನು ಹೇಳಬಾರ್ದು ಮತ್ತು ಇನ್ನೊಬ್ಬರಿಗೆ ಹಿಂಸೆಯನ್ನು ಮಾಡಬಾರ್ದು. ಇದೆಲ್ಲ ಸತ್ಯವನ್ನು ನಮಗೆ ಹೇಳಿರ್ತಕ್ಕಂಥವರು. ಇವತ್ತಿಗೆ ಎರಡು ನೂರ ಎಂಬತ್ತೈದನೇ ಜಯಂತಿ ನಾವು ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ಸೇವಾಲಾಲ್ ದೇವಸ್ಥಾನದ ಮುಂದೆ ಒಂದು ಧೂಣಿ ಅಂತ ಇರುತ್ತೆ. ಪ್ರತಿ ಅಮಾವಾಸ್ಯೆ, ಪ್ರತಿ ಕಾರ್ಯಕ್ರಮದಲ್ಲಿ ನಾವು ಆ ದೋಣಿಯಲ್ಲಿ ಹೋಮವನ್ನು ಮಾಡ್ತಕ್ಕಂಥ ಸಂಸ್ಕೃತಿ ನಮ್ಮದು ಮತ್ತು ಪೂಜೆಯನ್ನು ಮಾಡ್ತಕ್ಕಂಥ ಸಂಸ್ಕೃತಿ ನಮ್ಮದು. ಹಾಗೆಯೇ ನಮ್ಮ ಸತ್ ಶ್ರೀ ಸತ್ಯ ಸೇವಾಲಾಲ್ ಬ್ರಹ್ಮಚಾರಿ ಆಗಿರುವುದರಿಂದ ಆ ಗುಡಿಯಲ್ಲಿ ಹೆಣ್ಣು ಮಕ್ಕಳು ಹೋಗಂಗಿಲ್ಲ, ಬರೀ ಗಂಡು ಮಕ್ಕಳೇ ಹೋಗ್ತಕ್ಕಂಥದ್ದು. ಆಮೇಲೆ ಹುಡುಗರು ಹೋಗ್ತಕ್ಕಂಥದ್ದು. ಆತನ ಕಟ್ಟೆ ಹೆಣ್ಮಕ್ಳು ಮುಟ್ಟಂಗಿಲ್ಲ. ಈ ಸಂಸ್ಕೃತಿ ನಮ್ಮದು. ಈಗ ನಾವು ಇವತ್ತಿನ ದಿವಸ ಹದಿನೈದನೇ ತಾರೀಕು ಆತ ಹುಟ್ಟಿರ್ತಕ್ಕಂಥ ದಿವಸ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ನಮ್ಮ ಗೋರ್ ಬಂಜಾರಿ ಇದ್ದಾರೋ ಅವರು ಎಲ್ಲರೂ ಸೇರಿ ಇವತ್ತು ನಮ್ಮ ಶ್ರೀ ಸತ್ಯ ಸೇವಾಲಾಲ್ ಜಯಂತಿಯನ್ನು ಮಾಡ್ತಕ್ಕಂಥದ್ದು.
ಸಮಾಜದ ಮುಖಂಡರೇ, ವಿವಿಧ ಇಲಾಖೆಯ ಅಧಿಕಾರಿ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ತಮಗೆಲ್ಲರಿಗೂ ಗೊತ್ತಿರುವಂತೆ ಸಂತ ಸೇವಾಲಾಲ್ ಮಹಾರಾಜರು ನಮ್ಮ ಬಂಜಾರ ಸಮಾಜದ ಸದ್ಗುರುಗಳಂತ ನಾವು ಪರಿಗಣನೆ ತಗೋತೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಅಪಾರ. ಅವರು ಬಂದು ಭೀಮಾ ನಾಯಕ್ ಮತ್ತು ಧರ್ಮಿಣಿ ಯಾಣಿ ಅಂದರೆ ಧರ್ಮಿಣಿ ಬಾಯಿಯವರ ಪುತ್ರನಾಗಿ ಜನಿಸ್ತಾರೆ ಹದಿನೈದನೇ ಫೆಬ್ರವರಿ ಹದಿನೇಳುನೂರ ಹತ್ತೊಂಬತ್ತನೇ ಇಸ್ವಿ. ಇವತ್ತಿಗೆ ನಾವು ಎರಡುನೂರ ಎಂಬತ್ತೈದನೇ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಅವರು ಮೂಲತಃ ಗೋಪಾಲಕ, ಅಂದರೆ ಗೋವುಗಳನ್ನ ಪಾಲಿಸ್ತಾ ಅವರು ತಮ್ಮ ಜೀವನವನ್ನು ಆರಂಭಿಸ್ತಾರೆ. ಅದರಲ್ಲಿ ಬಂದಿರತಕ್ಕಂಥ ಅನುಭವಗಳನ್ನೇ ಸಮಾಜಕ್ಕೆ ಹರಿಸ್ತಾರೆ. ಅವ್ರು ಹೇಳಿದ ಕೆಲವೊಂದು ಅಂಶಗಳೇನೆಂದರೆ, ನಮ್ಮ ಜೀವನ ಭಾಳ ಪವಿತ್ರವಾದದ್ದು, ಪವಿತ್ರವಾದ ಜೀವನ ನಾಶ ಮಾಡ್ಕೋಬೇಡಿ ಅಂತಾರೆ. ಅಂದರೆ ತಮ್ಮ ಭಾಷೆಯಲ್ಲಿ ಹೇಳೋದಾದರೆ ದಾರು, ಗಾಂಜಾ ಮತ್ತು ಪಿಯು ಅಂತ ಹೇಳ್ತಾರೆ ಒಂದು. ಆಮೇಲೆ ಅರಿಷಡ್ವರ್ಗಗಳನ್ನ ಗೆಲ್ರಿ ಅಂತಾರೆ. ಕಾಮ್ ಕ್ರೋಧೇರಿ ದೋಣಿ ಬಾಳು ಅಂತ ಹೇಳ್ತಾರೆ. ಬಟ್ ನನಗೆ ಅದು ಭಾಷೆ ಹೊಳಿತಾ ಇಲ್ಲ, ಹೀಗಾಗಿ ಸುಮಾರು ಕೆಲವೊಂದು ವಿಷಯಗಳಷ್ಟೇ ಗೊತ್ತಿರ್ತಕ್ಕಂಥದ್ದು. ಆಮೇಲೆ ಯಾವಾಗಲೂ ಸತ್ಯ, ಅಹಿಂಸೆ, ದಯೆ, ಕರುಣೆ ಇದನ್ನೇ ಅವರು ಪ್ರತಿಪಾದಿಸಿರ್ತಕ್ಕಂಥದ್ದು. ಆಮೇಲೆ.
ಈಗಾಗಲೇ ಲಕ್ಷ್ಮಣ್ ಸರ್ ಅವರು ಹೇಳಿದ ಹಾಗೆ ಹದಿನೇಳುನೂರ ಮೂವತ್ತೊಂಬತ್ತು ಫೆಬ್ರವರಿ ಹದಿನೈದರಂದು ಈಗಿನ ದಾವಣಗೆರೆ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ನಾಮಂತಿ ಎಂಬ ಗ್ರಾಮದಲ್ಲಿ, ಇವಾಗಿನ ಸೂರಣಗೊಂಡ ಕೊಪ್ಪ ಅಂತೇಳಿ ಕರಿತೀವಿ, ಆ ಗ್ರಾಮದಲ್ಲಿ ಧರ್ಮಿಣಿಬಾಯಿ ಮತ್ತು ಭೀಮಾನಾಯಕ್ ಅವರ ಹನ್ನೆರಡನೇ ಮಗನಾಗಿ ಜನಿಸಿರ್ತಕ್ಕಂಥ ಸೇವಾಲಾಲ್ರು ಮೊದಲಿಗೆ ಬಾಲ್ಯದಲ್ಲಿ ಆಕಳುಗಳನ್ನು ಸಾಕಣೆ ಮಾಡ್ತಕ್ಕಂಥ ಒಂದು ವೃತ್ತಿಯನ್ನು ಮಾಡಿ, ತದನಂತರದಲ್ಲಿ ನಮ್ಮ ಜನಾಂಗದ ಅಲೆಮಾರಿ ಜೀವನವನ್ನು ಅರ್ತಿರ್ತಕ್ಕಂಥ ಸೇವಾಲಾಲ್ರು ತಾವು ಯಾವುದೇ ಸಾಂಸಾರಿಕ ಜೀವನದಲ್ಲಿ ಹೋಗದೆ ಜನರ ಒಳಿತಿಗಾಗಿ ಹಲವು ತತ್ವ ಆದರ್ಶಗಳನ್ನು ಒಳಗೊಂಡಂತೆ ಮಾರ್ಗದರ್ಶನವನ್ನು ನೀಡುವಂಥ ರೀತಿಯಲ್ಲಿ ಜನರನ್ನು ಒಳಿತು ಮಾಡುವಂಥ ವ್ಯವಸ್ಥೆಗೆ ಕೊಂಡೊಯ್ಯುವಂಥ ಒಂದು ಪದ್ಧತಿಯನ್ನು ಸಂತ ಸೇವಾಲಾಲ್ರವರು ತಮ್ಮ ಇಡೀ ಜೀವನವನ್ನೇ ಬಂಜಾರ ಸಮಾಜಕ್ಕಾಗಿ ಮುಡುಪಿಟ್ಟಿರ್ತಕ್ಕಂಥ ನಾವೆಲ್ಲ ನೋಡಿರ್ತೀವಿ. ಹಾಗಾಗಿ ಅವರ ಆದರ್ಶಗಳನ್ನು ನಾವೆಲ್ಲ ಮೈಗೂಡಿಸಿಕೊಂಡು ಅವರಂತೆ ನಾವೆಲ್ಲ ಮುಂದೆ ಬದುಕೋಣ, ಬಾಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.